ಈಗ ಹಸ್ಬೆಂಡ್ ಕೈಯಲ್ಲಿ ರಿವ್ಯೂ ಕೊಡಿಸ್ಬೇಕಂತಂದ್ರ ಅವ್ರು ಲೇಟಾಗಿ ಬರ್ತಾರ. ಸೊ ಹಂಗಾಗಿ
ಮೆಣಸಿನ್ಕಾಯಿ, ಆಮೇಲೆ ಸಣ್ಣದಾಗಿ ಕಟ್ ಮಾಡಿರೋ ಉಳ್ಳಾಗಡ್ಡಿ.
ಆಮೇಲೆ ಒಡೆದೋಗಿತ್ತು, ಬಿದ್ದ ಬಿದ್ದು ಒಡೆದೋಗಿತ್ತು. ಇಲ್ಲಿ ನೋಡ್ಬೋದು.
ಇದು ಈ ಜೋಳದ ನುಚ್ಚು ಏನು ಮಾಡ್ಬೇಕಂದ್ರ ನೈಟ್ ನೀಟಾಗಿ ಒಂದ್ ಎರಡು ಮೂರು ಸಲ ತೊಳೆದು.
Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸೊ ಇವತ್ತು ನಾನು ಯಾವ್ದೋ ವ್ಲಾಗ್ ಇಲ್ಲ, ಒಂದು ರೆಸಿಪಿ ವಿಡಿಯೋ ತಗೊಂಡ್ ಬಂದೀನಿ. ಇದು ಬಹಳ ಅಂದ್ರೆ ಬಹಳ ಎಲ್ರಿಗೂ ಇಷ್ಟ ಆಗುವಂತ ರೆಸಿಪಿ, ಆಮೇಲೆ ಹೆಲ್ದಿ ರೆಸಿಪಿ ಅಂತಾನೆ ಹೇಳ್ಬೋದು. ಮುಖ್ಯವಾಗಿ ಉತ್ತರ ಕರ್ನಾಟಕದ ಫೇಮಸ್ ರೆಸಿಪಿ, ಅದು ಅಲ್ಲದೆ tredittonal recipe ಕೂಡ ಅಂತಾನೆ ಹೇಳ್ಬೋದು. ಯಾಕಂತಂದ್ರ ನಾವೆಲ್ಲ ಏನ್ ಮಾಡ್ತೀವಿ, ಬ್ಯಾಸಿಗೆ ಶುರು ಆದ್ಮೇಲೆ ಕೆಲವೊಂದು ರೆಸಿಪಿ ರೆಸಿಪಿನ ನಮ್ಮ ಫುಡ್ ಒಳಗ ಇನ್ಕ್ಲೂಡ್ ಮಾಡ್ಕೊಂತೀವಿ. ಈ ಬಾಡಿ ಹೀಟ್ ಆಗಿ ಆಗೋದಾಗಿರ್ಬೋದು, ಆಮೇಲೆ ಈ ಶೆಕೆಗ್ ನಾವು ಊಟ ಹೋಗಲ್ಲ ಜಾಸ್ತಿ, ಚಪಾತಿ ರೊಟ್ಟಿ ಹೋಗಲ್ಲ. ಇದೊಂದು ನಮ್ಮ ಬೆಸ್ಟ್ ಆಯ್ಕೆ ಅಂತಾನೆ ಹೇಳ್ಬೋದು. ನಾವು ರೀಪ್ಲೇಸ್ಮೆಂಟ್ ಮಾಡ್ಕೋಬಹುದು ಫುಡ್ ಒಳಗ. ಹಂಗಾಗಿ ನಾನು ಇವತ್ತ ಎಲ್ಲರಿಗೂ ಯೂಸ್ಫುಲ್ ಆಗ್ಲಿ ಅನ್ನೋಗೋಸ್ಕರ, ಯಾಕಂದ್ರೆ ನನ್ನ ಚಾನಲ್ ಬರೀ ಉತ್ತರ ಕರ್ನಾಟಕದವ್ರೇನು ನೋಡಲ್ಲ, ಬೇರೆ ಕಡೆಯವರು ನೋಡ್ತಿರ್ತಾರ ಅಂತೇಳಿ ಶೇರ್ ಮಾಡಾತೀನಿ. ಆ ಬರೀ ಬೇಸಿಗೆ ಅಂತಲ್ಲ, ಉತ್ತರ ಕರ್ನಾಟಕ ಸೈಡ್ ಎಲ್ಲೇ ಹೋದ್ರುನು ಈಗ್ನು ಎವ್ರಿ ಡೇ ಆ ರೆಸಿಪಿನ ಮಾಡ್ಕೊಂಡು ಊಟ ಮಾಡ್ತಾರ. ಆಮೇಲೆ ಅವಾಗಿನ ಕಾಲದಾಗೆಲ್ಲ ರೈಸ್ ಜಾಸ್ತಿ ಊಟ ಮಾಡ್ತಿರ್ಲಿಲ್ಲ ಅಲ್ಲ, ಆ ಟೈಮ್ ಒಳಗು ಈ ರೆಸಿಪಿ ಬಾಳ ಅಂದ್ರ ಬಾಳ ಪ್ರತಿಯೊಬ್ಬರ ಮನೆಯಲ್ಲೂನು ಮೂರ್ ಹೊತ್ತು ಇರ್ತಿತ್ತಂತಾನೆ ಹೇಳ್ಬೋದು. ಸೊ ಯಾವ ರೆಸಿಪಿ ಏನು ಎಂತ ಅಂತ ನಾನ್ ನಿಮ್ಗೆ ತಿಳಿಸ್ತೀನಿ ಅಂತ ಬರ್ರಿ ವಿಡಿಯೋನ ಶುರು ಮಾಡೋನು. ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಸೊ ಕ್ಯಾಮ್ರಾ ಮುಂದ್ ಬಂದ್ ಎಷ್ಟು ದಿನ ಆಯ್ತು, ಸೊ ಮರಿಬೇಡ್ರಿ. ಎಂಡ್ವರ್ಗು ನೋಡಿ ಇಷ್ಟ ಆಗಿದ್ರೆ ಈ ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಶೇರ್ ಮಾಡ್ರಿ. ಒಂದು ಲೈಕ್ ಕೊಡೋದ್ರಿಂದ ಯಾವುದೇ ರೀತಿ ನಿಮ್ ದುಡ್ಡು ಕಟ್ ಆಗಲ್ಲ. ಆ ನಾಲ್ಕು ಜನ ಹೊಸಬ್ರಿಗೆ ರೆಕಮೆಂಡ್ ಆಗುತ್ತ ವಿಡಿಯೋ ಅಷ್ಟೇ. ಅಷ್ಟ್ ಬಿಟ್ರೆ ಏನು ಇದ್ರಿಂದ ಯೂಸ್ ಇಲ್ಲ ನಮ್ಗ. ಒಂದು ಲೈಕ್ ಕೊಡೋದ್ರಿಂದ ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮಗ್ ಮೋಟಿವೇಟ್ ಆಗ್ತೈತಿ ಆಗ್ತೈತಿ. ನಾವು ಮೋಟಿವೇಶನ್ ತಗೊಂಡು ಇನ್ನು ಒಳ್ಳೆ ಒಳ್ಳೆ ವಿಡಿಯೋ ಮಾಡ್ಬೋದಲ್ಲಪ್ಪ ಅಂತ ನಮಗೊಂದು ಮೋಟಿವೇಟ್ ಸಿಗುತ್ತೆ ನಿಮ್ಮ ಒಂದು ಲೈಕ್ ಇಂದ. ಹಂಗಾಗಿ ಒಂದು ಲೈಕ್ ಮಾಡ್ರಿ, ಥಮ್ಸ್ ಅಪ್ ಮಾಡ್ರಿ. ಸೊ ಬರೀ ಹಿಂಗೆ ಬಿಟ್ರೆ ಮಾತಾಡ್ಕೊಂತ ಇರ್ತೀನಿ. ಕಡೆಯಾಕ ಮಾತಾಡೋದು ಎಷ್ಟು ಕಡಿಮೆಯೋ ಈ ಕ್ಯಾಮ್ರಾ ಮುಂದ್ ಮಾತಾಡೋದು ಅಷ್ಟೇ ಜಾಸ್ತಿ ಅಂತ ಅನಿಸ್ಬಿಡ್ತೈತಿ. ಆ ಬಾಳ ದಿನ ಆಗಿತ್ತು ಈ ರೀತಿ ಕ್ಯಾಮ್ರಾ ಮುಂದ್ ಬಂದ್ ಮಾತಾಡಿ. ಹಂಗಾಗಿ ಇವತ್ತ ಮಾತಾಡತ್ತೀನಿ, ಅದ್ರ ಜೊತೆಗೆ ನಿಮ್ ಜೊತೆನೂ ಕನೆಕ್ಟ್ ಆದಂಗ ಆಗುತ್ತಾ ಅಂತೇಳಿ ಈಗ ನಾನು ಆ ರೆಸಿಪಿ ತೋರಿಸ್ತೀನಿ, ನೋಡ್ಕೊಂಡ್ ಬರ್ರಿ ಫ್ರೆಂಡ್ಸ್. ಮೊದ್ಲೇದಾಗಿ ನಾನು ಏನ್ ಮಾಡಾತೀನಪ್ಪ ರೆಸಿಪಿ ಇಲ್ಲ ಅಂತಂದ್ರ, ಇಲ್ಲಿ ನೋಡ್ರಿ, ಇದು ಜೋಳದ ನುಚ್ಚು, ಜೋಳದ ನುಚ್ಚಿದು.
ಈ ಜೋಳದ ನುಚ್ಚು ಏನ್ ಮಾಡ್ಬೇಕಂದ್ರ ನೈಟ್ ನೀಟಾಗಿ ಒಂದ್ ಎರಡ್ ಮೂರ್ ಸಲ ತೊಳೆದು ನೆನೆ ಇಟ್ಬಿಡ್ಬೇಕು. ನಿಮ್ಗೆ ಏನಾದ್ರೂ ಹುಳಿ ನುಚ್ಚ್ ಬೇಕಂತಂದ್ರ ಒಂದಿಷ್ಟು ಮಜ್ಜಿಗೆ ಇಲ್ಲ ಒಂದಿಷ್ಟ ಮೊಸರು ಹಾಕಿ ನೈಟ್ ನೆನೆ ಇಟ್ಟು ಬೆಳಿಗ್ಗೆ ಉಪ್ಪು ಹಾಕಿ ಕುದಿಸೋದು ಅಷ್ಟೇ, ಮತ್ತೇನು ದೊಡ್ಡ ಕೆಲ್ಸ ಇಲ್ಲ. ಸೊ ಇದನ್ನ ನಾನು ಹೋದ ವರ್ಷ ಶೇರ್ ಮಾಡಿದ್ದೆ, ಬಟ್ ಈ ಸಲ ಬೆಳಗ್ಗೆನೆ ಮಾಡಿ ಇಟ್ಬಿಟ್ಟೆ ನಾನು ಅದು. ಯಾಕಂದ್ರೆ ತಣ್ಣಗಾದ್ಮೇಲೆ ಮೊಸರನ್ನ ಮಾಡ್ಬೇಕಲ್ಲ ಅದ್ರದ್ದು, ಹಂಗಾಗಿ ಬೆಳಗ್ಗೆ ಕುದಿಸಿಟ್ಟಿನಿ. ಇದು ಶೇರ್ ಮಾಡಕ್ ಆಗಿಲ್ಲ, ಖಂಡಿತ ನಿಮ್ಗ ನೆಕ್ಸ್ಟ್ ವಿಡಿಯೋದಾಗ ಶೇರ್ ಮಾಡ್ತೀನಿ ಅಂತ. ಇದು ಜೋಳದ ನುಚ್ಚು ನೋಡ್ರಿ, ಈಗ ಎಲ್ಲಾ ಕಡೆ ಸೂಪರ್ ಮಾರ್ಕೆಟ್ಗಳಲ್ಲಿನೂ ನಿಮ್ಗ ಸಿಗ್ತಾವ, ಈಸಿಯಾಗಿ ಸಿಗ್ತಾವ, ತಗೊಂಡ್ ಬರ್ಬೋದು. ಓಕೆ, ಇದು ಒಂದು ಕೆಜಿ ತಗೊಂಬಂದಿದ್ದೆ, ಖಾಲಿ ಆಯ್ತು. ಸೊ ಇಲ್ಲಿ ನೋಡ್ಬೋದು ನಾನು ಮಾಡಿಟ್ಟಿರೋ ಜೋಳದ ನುಚ್ಚು. ಬೆಳಿಗ್ಗೆ ಬೆಳಿಗ್ಗೆ ಮಾಡ್ಬಿಡ್ತೀನಿ ನಾನು. ಇದು ಜೋಳದ ನುಚ್ಚು ಮಾಡೋ ಪ್ಲಾನ್ ಇತ್ತಂದ್ರ ನೈಟ್ ನೆನೆ ಇಟ್ಟು ಬೆಳಿಗ್ಗೆ ನಾನು ಮಾಡ್ಕೊಂಡ್ಬಿಟ್ಟಿರ್ತೀನಿ. ಓಕೆ, ಈಗ ನೋಡ್ಬೋದು ಈ ರೀತಿ ನಾವು ಎಷ್ಟೇ ನೀರ್ ಹಾಕಿ ಕುದಿಸಿದ್ರು ಜೋಳದ ನುಚ್ಚು ಮತ್ತೊಂಚೂರು ಗಟ್ಟಿ ಆಗೋದೇ ಅದು. ಈ ರೀತಿ ಸಾಫ್ಟ್ ಆಗಿ ಬಂದೈತಿ ನೋಡ್ರಿ. ಅಬ್ಬಬ್ಬಾ, ಆ ನೋಡಿದ್ರೆ ಹಂಗೆ ತಿನ್ಬೇಕನ್ಸ್ತೈತಿ. ಕೆಲವೊಬ್ರು ತರಕಾರಿ ಸಾಂಬಾರು ಇಲ್ಲ ಟೊಮೆಟೊ ಸಾಂಬಾರು ಇಲ್ಲ ಖಾರ ಎಣ್ಣೆ ಹಾಕೊಂಡು ತಿಂತಾರ, ಬಟ್ ನನಗ ಇದು ಮೊಸರು ಹಾಕೊಂಡು ಮಜ್ಜಿಗೆ ಹಾಕೊಂಡು ತಿನ್ನೋದ ಮಜಾ. ಸೊ ಅಷ್ಟು ಇಷ್ಟ ಆಗ್ತೈತಿ. ಈಗ ಇದೆಲ್ಲ ಚಂದಾಗ ಮಿಕ್ಸ್ ಮಾಡಾತೀನಿ. ಓಕೆ, ಚಂದಾಗ ಮಿಕ್ಸ್ ಮಾಡಾತೀನಿ. ಇದಕ್ಕೆ ಏನೇನ್ ಬೇಕು ಅಂತ ಒಂದೊಂದೇ ಹೇಳ್ಕೊಂಡು ಹಾಕೊಂತ ಹೋಗ್ತೀನಿ ಅಂತ ಭಾಳ ಏನು ಬೇಕಾಗಿಲ್ಲ. ಸೊ ಐಟಮ್ಸ್ ಈಸಿಯಾಗಿ ಮನೆಯಲ್ಲಿರೋ ಪದಾರ್ಥದಿಂದನೇ ಮಾಡ್ಕೋಬಹುದು. ಸೊ ಈಗ ನೋಡ್ರಿ ಚಂದಾಗ ಇದೆಲ್ಲಾನು ಗಂಟಿರ್ಲಾರಂಗ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿ ಆದ್ಮೇಲೆ ಇದಕ್ಕೆ ನಾನು ವಾಯ್ಸ್ ಕೇಳಿಸುತ್ತೋ ಇಲ್ಲೋ ಡೌಟ್, ನಾನು ಮಜ್ಜಿಗೆ ಮಾಡಿಟ್ಟಿದ್ನಲ್ಲ ಕುಡಿಯಾಕಂತೇಳಿ, ಸೊ ಆ ಮಜ್ಜಿಗೆ ಒಂಚೂರು ಆ್ಯಡ್ ಮಾಡ್ಕೊತೀನಿ, ಒಂದು ಒಂದು ಗ್ಲಾಸ್ ಅಷ್ಟು ಆ್ಯಡ್ ಮಾಡ್ಕೊತೀನಿ ಅಷ್ಟು, ಸಣ್ಣ ಗ್ಲಾಸ್ ಅಷ್ಟು. ಓಕೆ, ಅದಾದ್ಮೇಲೆ ಈಗ ಮೇನ್ ಬೇಕಾಗಿರೋದು ಮೊಸರು. ಮೊಸರು ಅನ್ನೋ ಥರ ಮಾಡ್ಬೇಕಲ್ಲ, ಸೊ ಮೊಸರು ಆ್ಯಡ್ ಮಾಡತ್ತೀನಿ. ಯಾಕಂದ್ರೆ ಬರೀ ನಾವು ಮೊಸರು ಹಾಕಿದ್ವಿ ಅಂದ್ರೆ ಅಷ್ಟು ಚಂದ ಬರಲ್ಲ ಅದು, ಸ್ವಲ್ಪ ಅದ್ರ ಜೊತೆಗೆ ಮಜ್ಜಿಗೆನೂ ಹಾಕಿದ್ವಿ ಅಂದ್ರೆ ಮಸ್ತ್ ಬರ್ತೈತಿ. ಈಗ ಮೊಸರು ಹಾಕಿ ಒಂದ್ಸಲ ಚಂದಾಗ ಮಿಕ್ಸ್ ಮಾಡಿಬಿಡೋಣ ಅಂತಿದೆ.
ನೀವು ಕೈಯಿಂದನಾದ್ರೂ ಮಿಕ್ಸ್ ಮಾಡ್ಬೋದು, ಸ್ಪೂನಿಂದನಾದ್ರೂ ಮಿಕ್ಸ್ ಮಾಡ್ಬೋದು. ಒಟ್ನಲ್ಲಿ ನೀಟಾಗಿ ಮಿಕ್ಸ್ ಮಾಡಬೇಕು. ಇದು ಉಳ ನುಚ್ಚ್ ಅಂತ ಮಾಡ್ತಾರೆ ಉತ್ತರ ಕರ್ನಾಟಕ ಸೈಡು. ಆಮೇಲೆ ಬಾನ ಅಂತ ಮಾಡ್ತಾರೆ, ಜೋಳದ ಬಾನ. ಜೋಳ ಕುಟ್ಟಿ ಮಾಡ್ತಾರೆ. ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ನೋಡೋಣಂತ ಫ್ಯೂಚರ್ ಒಳಗೆ ಯಾರಿಗಾದ್ರೂ ನಮ್ಮ ಫ್ಯಾಮಿಲಿ ಒಳಗೆ ಬರ್ತಿತ್ತಂದ್ರೆ ಮಾಡಿ ತೋರಿಸ್ತೈತಿ. ಜೋ ಅಂದ್ರೆ ಜೋಳನ ಕುಟ್ಟಿ ಬಾನ ಮಾಡೋದು, ಅದಂತೂ ಅದ್ಭುತ ನೋಡ್ರಿ. ಒಂದ್ಸಲ ತಿಂದಿದ್ದು ನಾನು, ಅದಕ್ಕೆ ಹೇಳತ್ತೀನಿ. ಸೊ ಇದು ಗಟ್ಟಿ ಅನ್ಸಾತೈತಿ ನನಗೆ. ಸೊ ಹಂಗಾಗಿ ಮತ್ತೊಂದ್ ಸ್ವಲ್ಪ ನಾನು ಏನ್ ಮಾಡ್ತೀನಿ, ಮಜ್ಜಿಗೆ ಮಜ್ಜಿಗೆ ಮತ್ತೆ ಮೊಸರು. ಇನ್ನೊಂದೇನಂದ್ರೆ ಹಸ್ಬೆಂಡ್ಗೆ ಮಜ್ಜಿಗೆ ಮತ್ತೆ ಹಾಲು ಹಾಕೊಂಡು ತಿನ್ನಕ್ಕೆ ಇಷ್ಟ ಆಗ್ತೈತಿ ಇದು ಜೋಳದ ನುಚ್ಚು.
ಯಾಕಂದ್ರೆ ನಂದು ಈಗ ಊಟದ ಟೈಮ್ ಆಯ್ತು, ಹಂಗಾಗಿ ಪಟ ಪಟ ಅಂತ ಮಾಡಿದ್ರಾಯ್ತು, ನಿಮಗೂ ಶೇರ್ ಮಾಡಿದ್ರಾಯ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಈಗ ನೋಡ್ರಿ, ಪರ್ಫೆಕ್ಟ್ ಆಗಿ ರೆಡಿ ಆಯ್ತಿದೆ. ನಾನು ಜಾಸ್ತಿ ಬೀಟರಿಂದಲೇ ಈ ರೀತಿ ಗಂಟೆಲ್ಲ ಇದ್ರ ಹೊಡೆದ್ಬಿಡ್ತೀನಿ. ಸ್ಪೂನಿಂದ ಅಷ್ಟು ಜಲ್ದಿ ಅದು ಗಂಟು ಹೊಡೆಯಲ್ಲ, ಹಾಗಾಗಿ. ಓಕೆ, ಈಗ ನಾನು ಇದಕ್ಕೆ ಒಂದು ಹಸಿಮೆಣಸಿನ್ಕಾಯಿ, ಒಂದು ಸಣ್ಣ ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು ಇಷ್ಟು ತಗೊಂಡೀನಿ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ನಿಮ್ಗೆ ನೋಡ್ಕೊಂಡು ಆ್ಯಡ್ ಮಾಡ್ಕೊಡ್ರಿ. ನಾನು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಉಪ್ಪು, ಆಮೇಲೆ ಹಸಿ ಹಸಿ ಮೆಣಸಿನ್ಕಾಯಿ ಇದನ್ನು ಸೈಡ್.
ವಿಡಿಯೋ ಅಷ್ಟು ಕ್ಲಾರಿಟಿ ಬರೋವಲ್ದು. ಓಕೆ, ಈಗ ಹಸಿಮೆಣಸಿನ್ಕಾಯಿ, ಆಮೇಲೆ ಸಣ್ಣದಾಗಿ ಕಟ್ ಮಾಡಿರೋ ಉಳ್ಳಾಗಡ್ಡಿ, ಆಮೇಲೆ ಸಣ್ಣಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿಬಿಡೋಣಂತ. ಹಾಕಿ ಒಂದ್ಸಲ ಚಂದ ಮಿಕ್ಸ್ ಕೊಟ್ಬಿಡೋಣಂತ, ರೆಡಿ ಆಗಿಬಿಡುತ್ತೆ ಜೋಳದ ನುಚ್ಚಿನ ಮೊಸರನ್ನ. ಓಕೆ ಫ್ರೆಂಡ್ಸ್, ನೋಡ್ರಿ ಮಸ್ತ್ ರೆಡಿ ಆಯ್ತು. ನೋಡ್ರಿ, ಫೈನಲಿ ನಮ್ಮ ಜೋಳದ ನುಚ್ಚಿನ ಒಂದು ಮೊಸರನ್ನ ರೆಡಿ ಆಯ್ತು. ಟೇಸ್ಟ್ ಮಾಡೋಣಂತ ಈಗ. ನಾನೀಗ ಜೋಳದ ನುಚ್ಚಿನ ಮೊಸರನ್ನ ಹೆಂಗ್ ಬಂದೈತಿ ಟೇಸ್ಟ್ ಅಂತ ನಿಮ್ಗ ತಿಳಿಸ್ತೀನಿ. ಟೇಸ್ಟ್ ಮಾಡಿ ಆ ಚಲೋ ಬಂದೈತೋ ಇಲ್ಲ ಅಂತ. ಯಾಕಂದ್ರೆ ನಾ ಮಾಡಿದ್ ನನ್ಗೆ ಚಲೋ ಅನ್ಸೇ ಅನಿಸ್ತೈತಿ, ಬೇರೆಯವ್ರು ತಿಂದು ಹೇಳ್ತಾರಲ್ಲ ಅವಾಗ ಖುಷಿ ಅನಿಸ್ತೈತಿ ಅಷ್ಟ. ಸೊ ಸೂಪರ್, ತಿಂತಾ ಇದ್ರ ತಿನ್ಬೇಕಂತ ಅನ್ಸುತ್ತ ಹಂಗೆ. ಈ ಬಿಸಿಲ್ ದಿನಕ್ಕ ಬೇರೆ ಏನಾದ್ರು ತಿನ್ ತಿನ್ಬೇಕಂದ್ರ ಕುತ್ತಿ ಬಂದ್ಬಿಟ್ಟಿರ್ತೈತಿ, ಬೇಡಪ್ಪ ಊಟ ಅಂತ ಅನಿಸ್ಬಿಡ್ತೈತಿ. ಬಟ್ ಈ ರೀತಿ ಮೊಸರನ್ನ ನುಚ್ಚ, ಜೋಳದ ನುಚ್ಚಿನ ಮೊಸರನ್ನ, ಮೊಸರು ಅವಲಕ್ಕಿ ಇವೆಲ್ಲ ಭಾಳ ಅಂದ್ರ ಭಾಳ ರುಚಿನೂ ಕೊಡ್ತೈತಿ, ದೇಹಕ್ಕ ಶಕ್ತಿನೂ ಕೊಡ್ತೈತಿ ಅಂತಾನೆ ಹೇಳ್ಬೋದು. Super taste. ಯಾಕಂದ್ರೆ ಮತ್ತು ನಾನ್ ಮಾಡಿದ್ ನಾನೇ ಹೇಳತ್ತೀನಲ್ಲ, ಹಂಗಾಗಿ. ಹ್ಮ್ ಸೂಪರ್. ಹಸ್ಬೆಂಡ್ ಹಸ್ಬೆಂಡ್ ಕೈಯಲ್ಲಿ ರಿವ್ಯೂ ಕೊಡಿಸ್ಬೇಕಂತಂದ್ರ ಅವ್ರು ಲೇಟಾಗಿ ಬರ್ತಾರ. ಸೊ ಹಂಗಾಗಿ ನಾನೇ ರಿವ್ಯೂ ಕೊಡತ್ತೀನಿ ನಾನು ಮಾಡಿದ ಅಡುಗೆ. ಓಕೆ, ಹ್ಮ್ ಇದೆಲ್ಲ ಖಾಲಿ ಮಾಡಿ ಆಮೇಲೆ ಮತ್ತೆ ನಿಮ್ಗೆ ಸಿಗ್ತೀನಂತ.
ಫ್ರೆಂಡ್ಸ್, ನೋಡಿದ್ರಿ ಅಲ್ಲ, ತಂಪು ತಂಪು ಕೂಲ್ ಕೂಲ್ ರೆಸಿಪಿ ಅಂತಾನೆ ಹೇಳ್ಬಹುದು. ಆ ಜೋಳದ ನುಚ್ಚಿನ ಮೊಸರನ್ನ ಯಾವ ರೀತಿ ಇತ್ತು ಏನಂತ ಎಲ್ಲ ನಿಮ್ಗೆ ಈಗ ಶೇರ್ ಮಾಡಿದೆ. ಖಂಡಿತ ಮಾಡ್ಕೊಂಡು ಊಟ ಮಾಡ್ರಿ. ಜೋಳದ ನುಚ್ಚು ನಿಮ್ ಕಡೆ ಸಿಗಲ್ಲ ಅಂದ್ರ ಎಲ್ಲಾ ಸೂಪರ್ ಮಾರ್ಕೆಟ್ ಗಳಲ್ಲೂ ಇತ್ತೀಚೆಗೆ ಜೋಳದ ನುಚ್ಚು ಮಾರಾತಾರ. ಸೊ ಅಲ್ಲಿನೂ ಸಿಗತೈತಿ. ತಂದು ನೀವು ಜೋಳದ ನುಚ್ಚು ಮಾಡ್ಕೊಂಡು ತಿಂದು ನನ್ಗ ರಿವ್ಯೂ ಕೊಡ್ರಿ ಹೆಂಗಾಗಿತ್ತು ಅಂತ. ನೀವೇ ನನ್ಗ ಖುದ್ದಾಗಿ ಇಷ್ಟಪಟ್ಟು ಹೇಳ್ತೀರಿ. ಆ ನೀವು ಒಂದ್ಸಲ ಟೇಸ್ಟ್ ಮಾಡಿದ್ರಿ ಅಂತಂದ್ರ ಖಂಡಿತ ನನಗ್ ತಿಳಿಸ್ತೀರಿ ಮಸ್ತ್ ಆಗಿತ್ತು ಅಂತೇಳಿ. ಖಂಡಿತ ಮಿಸ್ ಮಾಡ್ಲಾರಂಗ ಮಾಡ್ಕೊಂಡು ಊಟ ಮಾಡ್ರಿ. ಸಿಗ್ತೀನಂತ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರು ಖುಷಿಯಾಗಿರಿ. ಮತ್ತೆ ಯಾವ್ದನ ಹೆಲ್ದಿ ರೆಸಿಪಿ, ಉತ್ತರ ಕರ್ನಾಟಕ ರೆಸಿಪಿ ಬೇಕು ಅಂದ್ರು ತಿಳಿಸ್ರಿ. ಆಲ್ಮೋಸ್ಟ್ ಎಲ್ಲ ಶೇರ್ ಮಾಡೀನಿ ಈ ಮೂರ್ ನಾಲ್ಕು ವರ್ಷದೊಳಗ. ಮತ್ತು ಏನಾದ್ರು ರೆಸಿಪಿ ಇತ್ತು ಅಂದ್ರ, ನನಗ್ ಏನಾದ್ರು ಒಂದ್ ವೇಳೆ ಬಂದಿಲ್ಲ ರೆಸಿಪಿ ಮಾಡಕಂದ್ರ ನಮ್ಮ ಫ್ಯಾಮಿಲಿಯಿಂದ ಯಾರ ಕಡೆಯಿಂದನಾದ್ರೂ ಮಾಡಿ ತೋರಿಸ್ತೀನಿ. ಇಷ್ಟ ಹೇಳ್ತಾ ಇವತ್ತಿನ ವ್ಲಾಗ್ನು ಎಂಡ್ ಮಾಡಾತೀನಿ. ನೋಡ್ರಿ ಸ್ವೆಟ್ ಯಾವ ರೀತಿ ಆಗ್ಲಕತ್ತದ ಅಂತ, ಅಷ್ಟು ಶೆಕಿ. ಯಾಕಂದ್ರ ಅಡ್ಗಿ ಮನಿ ಒಳಗ ನಾವು ಫ್ಯಾನ್ ಹಾಕಕ್ ಆಗಲ್ಲ, ಬಟ್ ಪಾಯಿಂಟ್ ಐತಿ, ಬಟ್ ಹಾಕಲ್ಲ ಇಲ್ಲಿ. ಯಾಕಂದ್ರ ಗ್ಯಾಸ್ ಇರ್ತೈತಿ, ದೇವ್ರ ದೀಪ ಇರ್ತೈತಿ, ಫ್ಯಾನ್ ಹಾಕಕ್ ಆಗಲ್ಲ. ಸೊ ಹಂಗಾಗಿ ಇಷ್ಟು ಶೆಕಿ ಅಂತ ಅನಸ್ತೈತಿ. ನಿಮ್ ಕಡೆ ಯಾವ ರೀತಿ ಐತಿ ಬಿಸಿಲು ಶೆಕಿ ಅಂತೇಳಿ ತಿಳಿಸ್ರಿ. ಆ ಒಂದು ಎಮೋಷ್ನಲ್ ಅಂದ್ರ ನನ್ನ ಈ ಕನೆಕ್ಟ್ ಈ ಟ್ರೈಪಾಡ್ ಜೊತೆಗೆ ನನ್ನ ಬೆಸ್ಟ್ ಫ್ರೆಂಡ್. ಇದನ್ನ ತಗೊಂಡು ಸುಮಾರು ಒಂದ್ ನಾ ಮೂರ್ನಾಲ್ಕು ವರ್ಷ ಆಗಿರ್ಬೇಕು ನಾನು. ನನ್ನ ಸೇವಿಂಗ್ಸ್ ಅಮೌಂಟಿಂದ ನಾನು ಯೂಟ್ಯೂಬ್ಗೋಸ್ಕರ ಫ್ಯಾಮ್ಲಿಯಲ್ಲಿ ಯಾರ ಹತ್ರನೂ ದುಡ್ಡು ಇಸ್ಕೊಂಡಿಲ್ಲ ಇಲ್ಲಿ ನಾನು. ಇದು ಏನಂತಂದ್ರ ನನ್ನ ಅಂದ್ರೆ ಈಗ ಒಂದ್ ಸ್ವಲ್ಪ ದಿನದಿಂದ ಅವಾಯ್ಡ್ ಮಾಡೀನಿ, ಬೇಜಾರಾಗಿತ್ತು. ಆಮೇಲೆ ಇಲ್ಲಿ ಸ್ವಲ್ಪ ಧೂಳು ಎಷ್ಟಾಗೈತೆ ನೋಡ್ರಿ, ಇನ್ನು ಕ್ಲೀನ್ ಮಾಡಿಲ್ಲ. ಇನ್ನು ಕ್ಲೀನ್ ಮಾಡ್ಕೊಂಡು ವ್ಲಾಗ್ ಶುರು ಮಾಡ್ಕೋಬೇಕು. ಆಮೇಲೆ ಒಡೆದೋಗಿತ್ತು, ಬಿದ್ದ ಬಿದ್ದು ಒಡೆದೋಗಿತ್ತು, ಇಲ್ಲಿ ನೋಡ್ಬೋದು. ಆ ಇದು ಟೇಪ್ ಹಚ್ಚೈತಿ, ಯಾಕಂದ್ರ ಆ ಇದೆಲ್ಲ ಹಸ್ಬೆಂಡ್ ರಿಪೇರಿ ಮಾಡಿಕೊಟ್ರು ನನಗೆ. ಆಮೇಲೆ ಏನೇ ಹೇಳ್ರಿ, ನಾವು ಒಂದ್ ಯಾವ್ದಕ್ಕಾದ್ರೂ ಕನೆಕ್ಟ್ ಆದ್ವಿ ಅಂತಂದ್ರ ಅದನ್ನ ಬಾಳ ಹಚ್ಕೊಂಡ್ಬಿಡ್ತೀವಿ, ವಸ್ತು ಆಗ್ಲಿ ವ್ಯಕ್ತಿ ಆಗ್ಲಿ. ಸೊ ಅವಾಗ ನಮ್ಗೆ ಹರ್ಟ್ ಆಗ್ತಿರ್ತೈತಿ, ಅಷ್ಟ್ ಹಚ್ಕೊಳ್ಳೋದು ಒಳ್ಳೇದಲ್ಲ ಅಂತ ಕೆಲವೊಂದ್ಸಲ ಅನಿಸ್ತೈತಿ ನನಗ. ನಿಮ್ಮ ಟ್ರೈಪೋಡ್ ಕಲೆಕ್ಷನ್ ತೋರಿಸ್ರಿ ಅಂತ ಹೇಳಿದ್ರು, ಬಟ್ ಅಷ್ಟೇನಿಲ್ಲ, ನನ್ನ ಹತ್ರ ಒಂದ್ ಎರಡ್ ಮೂರ್ ಅಷ್ಟೇ ಇರೋದು. ಇಲ್ಲಿ ನೋಡ್ರಿ ಕಲರ್ ಕೂಡ ಚೇಂಜ್ ಆಗ್ತೈತಿ ಇದು ನೋಡ್ರಿ, ಈ ತರ ಕಲರು ಚೇಂಜ್ ಆಗ್ತೈತಿ. ಆಮೇಲೆ ಬ್ರೈಟ್ ಕೂಡ ಇಡ್ಬೋದು. ಅವಾಗ ನಾನು ಕೊಟ್ಟಿದ್ದಕ್ಕ ಅಮೌಂಟ್ ಎಷ್ಟು ಕೊಟ್ಟಿನಿ ಅಂತಂದ್ರ ಒಂದು ನೈನ್ ಹಂಡ್ರೆಡ್ ಏನೋ ಕೊಟ್ಟಿರ್ಬೋದು ನಾನು ಅವಾಗ ತಗೊಂಡಾಗ. ಈಗ ಎಷ್ಟಾಗೈತೋ ಗೊತ್ತಿಲ್ಲ, ಕಡಿಮೆ ಆಗಿರ್ಬೋದು ಅನ್ಸುತ್ತೆ ಇತ್ತೀಚೆಗೆ.